ನಾನಿವತ್ತು ಬಂದಿದ್ದೀನಿ ಶ್ರೀ ಗುರು ಮೆಸ್. ಇದೆಲ್ಲಪ್ಪ ಇರೋದು ಅಂದರೆ HJRS Building near KEB Office, next to OLD Ganapathy Silks, Hoskote. ನಾನು ಫಸ್ಟ್ ವಿಸಿಟ್ ಮಾಡಿದ್ದೆ ಓನರ್ ಹತ್ರ. ಬನ್ನಿ ಅವ್ರನ್ನ ಕೇಳೋಣ, ಊಟ ಎಲ್ಲ ಏನೇನು ಕೊಡ್ತಾರೆ ಅಂತ.
ನಮಸ್ಕಾರ, ಇವತ್ತು ಶ್ರೀ ಗುರು ಮೆಸ್ಗೆ ಬಂದಿದ್ದೀನಿ. ಬನ್ನಿ ಅವ್ರನ್ನೇ ಕೇಳೋಣ, ಇವತ್ತು ಯಾವ ತರ ತಿಂಡಿ ಕೊಡ್ತಾರೆ, ಏನ್ ಕೊಡ್ತಾರೆ ಮತ್ತೆ ಏನ್ ಸಮಯ ಅಂತೆಲ್ಲ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಇದು ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದೀರಾ ನೀವು? ಎಷ್ಟು ವರ್ಷ ಆಯ್ತು?
ಸರ್, ಈಗ ಜೂನ್ 12ನೇ ತಾರೀಕು ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ.
ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಸಮಯ ತಿಳಿಸ್ಕೊಡ್ಬೋದಾ?
ಸರ್, ಬೆಳಗ್ಗೆ ಟಿಫನ್ ಬಂದು 8ರಿಂದ 10 ಗಂಟೆವರೆಗೂ ಇರುತ್ತೆ. ಮಧ್ಯಾಹ್ನ ಊಟ ಬಂದು 11 ಗಂಟೆ ಸ್ಟಾರ್ಟ್ ಆಗುತ್ತೆ. 11 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ.
ಸರ್, ಇಲ್ಲಿನ ವಿಳಾಸ?
ಇಲ್ಲಿ opposite KEB office, near Ganapati silk ಅಂತ ಇದೆ, ಹೊಸ ಬಿಲ್ಡಿಂಗ್ ಅಲ್ಲಿ ಸರ್, hoskote.
Sir, ಸಮಯ?
ಆ ಸಮಯ ಬೆಳಗ್ಗೆ 12, 11ರಿಂದ 4 ಗಂಟೆವರೆಗೂ ಊಟದ ಸಮಯ.
ಸರ್, ಏನೇನು ಕೊಡ್ತೀರಾ ಸರ್?
ಸರ್, ಬೆಳಗ್ಗೆ ಟಿಫನ್ಗೆ ಬರೀ ಇಡ್ಲಿ ಪಲಾವ್ ಎರಡೇ ಇರುತ್ತೆ. ಅದಕ್ಕೆ ಇಡ್ಲಿಗೆ ನಾವು ಸೋಡಾ ಹಾಕಲ್ಲ, ಸೋಡಾ ಹಾಕಿದ್ರೆ ಇಡ್ಲಿ ಮಾಡ್ತೀವಿ, ಅದು ಸ್ಪೆಷಲ್ ಅಲ್ಲಿ.
ಸರ್, ಅದು ಅನ್ಲಿಮಿಟೆಡ್ ಇರುತ್ತಾ ಇಲ್ಲ ಮಧ್ಯಾಹ್ನ ಊಟ ಇರುತ್ತಾ?
ಇಲ್ಲ ಸರ್, ಮಧ್ಯಾಹ್ನ ಊಟ ಮಾತ್ರ ಅನ್ಲಿಮಿಟೆಡ್, ಟಿಫನ್ನು ಅನ್ಲಿಮಿಟೆಡ್ ಇರೋದು.
ಸರ್, ಇದು ಯಾವ ರೀತಿ ನೀವು ಅನ್ಲಿಮಿಟೆಡ್ ಕೊಡೋಕೆ ಪ್ರಾರಂಭ ಮಾಡಿದ್ರಿ ಅಂದ್ರೆ ನಿಮ್ಮ ಉದ್ದೇಶ ಏನು?
ಎಲ್ಲ ಸರ್, ಕಸ್ಟಮರ್ಸ್ ಬಂದರು ಖುಷಿಯಾಗಿ ತಿನ್ಲಿ, ಮನೆ ಥರ ಫೀಲ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಕೊಡ್ತಾ ಇದ್ದೀವಿ ಸರ್. ಇದು ಹೋಟ್ಲ್ ಬರೋ, ಇದು ಇಲ್ಲಿ ಬಂದು ಊಟ ಮಾಡಿದ್ರೆ ಹೋಟ್ಲ್ ಫೀಲ್ ಬರಲ್ಲ, ಮನೆ ಫೀಲ್. ಮನೇಲಿ ನಿಮ್ಮ ಅಮ್ಮ ನಿಮ್ಮ ಮನೇಲಿ ಹೆಂಗೆ ಹೆಂಗೆ ಆ ಥರ ಊಟ ಬಡಿಸ್ತಾರೆ, ಸೊ ಆ ಥರ ಬಡಿಸ್ತೀವಿ. ಎಷ್ಟು ಸಾರಿ ಕೇಳಿದ್ರು ಊಟ ಬಡಿಸ್ತೀವಿ, ಎಷ್ಟು ಸಾರಿ ಕೇಳಿದ್ರು ಅನ್ನ ಬಡಿಸ್ತೀವಿ, ಸಾಂಬಾರು ರಸಮ್ಮು ಏನು ಕೇಳಿದ್ರು ಕೊಡ್ತೀವಿ.
ಸರ್, ಅನ್ಲಿಮಿಟೆಡ್ ಊಟ ಎಷ್ಟು ತಗೊಳ್ತೀರಾ?
ಸರ್, 90 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ.
90 ರೂಪಾಯಿ ಚಾರ್ಜ್ ಮಾಡಿ ಏನೇನು ಕೊಡ್ತಿದ್ದೀರಾ ಸರ್?
ಸರ್, ಉಪ್ಪು, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಒಂದು ಸ್ವೀಟ್ ಇರುತ್ತೆ, ಒಂದು ಪಲ್ಯ ಇರುತ್ತೆ, ಆಮೇಲೆ ಮುದ್ದೆ, ಸಾಂಬಾರು, ರಸಮ್ಮು, ಅನ್ನ, ರಸಮ್ಮು, ಮಜ್ಜಿಗೆ, ಆಮೇಲೆ ಮುದ್ದೆ ಅನ್ಲಿಮಿಟೆಡ್ ಇರುತ್ತೆ. ಸರಿ, 12 ಐಟಮ್ ಇರುತ್ತೆ.
ಎಷ್ಟು ಸರ್?
ಆಮೇಲೆ ನಾವು ಊಟಕ್ಕೆ ಸೋಡಾ ಹಾಕಲ್ಲ, ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಆಮೇಲೆ ನಾಟಿ ಹಸು ಮಜ್ಜಿಗೆ ಯೂಸ್ ಮಾಡ್ತೀವಿ, ಮನೇಲೇ ಮಾಡೋದು ನಾವು, ಪ್ಯಾಕೆಟ್ ಮಜ್ಜಿಗೆ ಯೂಸ್ ಮಾಡೋದಿಲ್ಲ ನಾವು. ಅದಾದಮೇಲೆ ಸ್ವೀಟ್ಗೆ ಸಕ್ಕರೆ ಹಾಕಲ್ಲ, ಏನೇ ಸ್ವೀಟ್ ಮಾಡಿ ಬೆಲ್ಲದಲ್ಲೇ ಮಾಡ್ತೀವಿ. ಇದು ಸ್ಪೆಷಲ್.
ಸರಿ, ಓಕೆ, thank you. ನೋಡಿದ್ರಲ್ಲ ನೀವು, ಬನ್ನಿ ಇವತ್ತು ಕಿಚನ್ ನೋಡೋಣ ಬನ್ನಿ.
ಓನರ್ನೆಲ್ಲ ಮಾತಾಡಿಸಿ ಆಮೇಲೆ ನಾವು ಹೋಗಿದ್ದೆ ಕಿಚನ್ ಕಡೆ. ನೋಡೋಣ ಬನ್ನಿ ಹೆಂಗಿದೆ ಕಿಚನ್ನು ಅಂತೆಲ್ಲ. ನೀವು ನೋಡ್ತಿರ್ಬೋದು ಯಾವ ರೀತಿ ಇದೆ ಕಿಚನ್ನು ಅಂತ ಎಲ್ಲ.
ಇಲ್ಲಿ ತುಂಬಾ ಕ್ಲೀನ್ನೆಸ್ ಇದೆ, ಚೆನ್ನಾಗಿದೆ. ಫುಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನೋಡ್ಬೋದು, ಇಲ್ಲಿ ಬೋಂಡ ರೆಡಿ ಆಗಿದೆ, ಸಂಡಿಗೆ ರೆಡಿ ಆಗಿದೆ, ಮತ್ತೆ ಬಾದುಷ ರೆಡಿ ಆಗಿದೆ. ನೋಡ್ಬೋದು ನೀವು, ಚಪಾತಿ ಎಲ್ಲ ತೀಡ್ತಿದ್ದಾರೆ.
ಪ್ರತಿಯೊಂದು ಫುಡ್ಡು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ, ಮತ್ತು ಕ್ವಾಲಿಟಿ ಅದೇ ರೀತಿ ಇದೆ. ಬಾದುಷಾ ಅಂತೂ ಸೂಪರ್ ಆಗಿತ್ತು. ನಾನೊಂದು ತಿಂದು ಟೇಸ್ಟ್ ಮಾಡಿದೆ, ಯಾಕಂದರೆ ಅವರು ಬೆಲ್ಲದಲ್ಲಿ ಮಾಡ್ತಾರೆ. ಮತ್ತು ನೋಡ್ಬೋದು ಎಷ್ಟು ನೀಟಾಗಿದೆ ಎಲ್ಲ ಅಂತ. ಬನ್ನಿ ಇವಾಗ ಊಟ ಮಾಡೋದಕ್ಕೆ ಹೋಗೋಣ, ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಬಾಳೆಲೆ ಊಟ ಅಂದರೆ ಯಾರಿಗೆ ಇಷ್ಟ ಆಗಲ್ಲ. ಫಸ್ಟು ಉಪ್ಪು ಉಪ್ಪಿನಕಾಯಿ ಹಾಕಿ, ಆಮೇಲೆ ಸೌತೆಕಾಯಿ ಹಾಕಿ, ಸಂಡಿಗೆ ಹಾಕಿ, ಮತ್ತು ಬೋಂಡ ಹಾಕಿದ್ರು, ಸಖತ್ತಾಗಿ ಕ್ರಿಸ್ಪಿಯಾಗಿತ್ತು. ಆಮೇಲೆ ಬಾದುಷ ಹಾಕಿದ್ರು, ಬೆಲ್ಲದ ಬಾದುಷ ಸಖತ್ತಾಗಿತ್ತು. ಅವರು ಬೆಲ್ಲದಲ್ಲಿ ಮಾಡ್ತಾರಂತೆ ಬಾದುಷ. ಮತ್ತು ಮುದ್ದೆ ಹಾಕಿ, ಉಪ್ಸಾರು ಹಾಕಿ, ಮತ್ತು ಹುಳ್ಳಿಕಾಳು ಪಲ್ಯ ಹಾಕಿದ್ರು, ಸೂಪರ್ ಟೇಸ್ಟ್ ರೀ. ಮತ್ತು ಚಪಾತಿ ಹಾಕಿ ಟೊಮೊಟೊ ಗೊಜ್ಜು ಹಾಕಿದ್ರು, ಟೊಮೊಟೊ ಗೊಜ್ಜು ಮಾತ್ರ ಸಖತ್ತಾಗಿತ್ತು. ಚಪಾತಿ ಮೆತ್ತಗೆ ಚೆನ್ನಾಗಿತ್ತು. ಅದಾದಮೇಲೆ ರೈಸ್ ಹಾಕ್ಸ್ಕೊಂಡೆ, ರೈಸ್ಗೆ ಸಾಂಬಾರು ಹಾಕ್ಸ್ಕೊಂಡೆ, ಸಾಂಬಾರು ಕೂಡ ಸಖತ್ತಾಗಿತ್ತು. ಕಳೆದೋದ್ನಿ ರೀ ಸಾಂಬಾರಿಗೆ ನಿಜವಾಗ್ಲೂ. ಅದಾದಮೇಲೆ ಅನ್ನ ಮಜ್ಜಿಗೆ ಹಾಕ್ಸ್ಕೊಂಡು ಆಮೇಲೆ ಹೊಟ್ಟೆ ತಂಪಾಗೋಕ್ಕೆ ಮಜ್ಜಿಗೆ ಕೊಟ್ಟರು, ಹೊಟ್ಟೆ ತಣ್ಣಗೆ ಮಾಡಿಕೊಂಡೆ ಕುಡಿದು. ಅದಾದಮೇಲೆ ಯಾರಿಗೆಲ್ಲ ಅನ್ಲಿಮಿಟೆಡ್ ಊಟ ಅಂದರೆ ಹೊರಗಡೆ ಹೋಗಿ 200 ರೂಪಾಯಿ 300 ರೂಪಾಯಿ ತಿಂತೀರ ನೀವು, ಆದರೆ ಹೊಟ್ಟೆ ತುಂಬ ತುಂಬಲ್ಲ ಅಂಥವ್ರಿಗೆ ನಿಜವಾಗ್ಲೂ ಇದು ಸಖತ್ತಾಗಿರೋ ಆಫರ್ ಅಂತಲೇ ಹೇಳ್ಬೋದು. ಯಾಕಂದರೆ ಡೈಲಿ ಮಧ್ಯಾಹ್ನ ಹೊತ್ತು ಇರುತ್ತೆ, 11 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ.
ನಂತರ ನೀವು ಅನ್ಲಿಮಿಟೆಡ್ ಊಟ ತಿನ್ಬೇಕಾದ್ರೆ ನೀವು ಬರ್ಬೇಕಾಗಿರೋದು ಎಷ್ಟೇ, ಶ್ರೀ ಗುರು ಮೆಸ್ಗೆ ಬನ್ನಿ, ವಿಸಿಟ್ ಮಾಡಿ. 90 ರೂಪಾಯಿ ಅಷ್ಟೇ ಊಟ ಮಾಡಿ, ಅನ್ಲಿಮಿಟೆಡ್ ಎಷ್ಟು ಬೇಕೋ ಊಟ ಮಾಡಿ.